Hi guys, welcome back to my channel. Good morning ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅಂದ್ಕೊಂಡೀನಿ. ಇವತ್ತು ನೋಡ್ರಿ, ಬೆಳಗ್ಗೆನೇ ನಮ್ಮ ಹಸ್ಬೆಂಡ್ ನೆನ್ನೆ ನೈಟ್ ಬಂದಿರಲಿಲ್ಲ, ಹಾಗಾಗಿ ರೊಟ್ಟಿಗಳು ಉಳಿದಿದ್ವು. ಬರ್ತೀನಿ ಅಂದರು, ಬಟ್ ಸಡನ್ನಾಗಿ ಬರಲಿಲ್ಲ, ಹಾಗೆ ಉಳಿದಿತ್ತು. ಅದನ್ನು ಖಡಕ್ ರೊಟ್ಟಿ ಥರ ಆಗ್ಬಿಟ್ಟದ. ಅದಕ್ಕೆ ಪಲ್ಯನೂ ಮಾಡ್ಕೊಲತ್ತೀನಿ. ಅದ್ರ ಜೊತೆಗೆ ಹಾಗಲಕಾಯಿನ ಸಣ್ಣದಾಗಿ ನಾನೇನು ತೋರ್ಸ್ಲತ್ತೀನಲ್ಲ ಅಷ್ಟು ಸೈಜ್ನಾಗ ಕಟ್ ಮಾಡ್ಕೊಂಡು ಚೆಂದಾಗಿ ಫ್ರೈ ಮಾಡ್ಕೊಲತ್ತೀನಿ ನೋಡ್ರಿ. ನಮ್ಮ ಹಸ್ಬೆಂಡ್ ರೊಟ್ಟಿ ಇದ್ರೂ ಊಟ ಮಾಡ್ತಾರೆ, ನಾವು ಮಾಡ್ತೀವಿ ಹಾಗೇನು. ಯಾಕಂದ್ರೆ ಅಲ್ಲಿ ಊರಿಂದ ಬಂದು ಇಲ್ಲಿ ಕೆಲಸ ಮಾಡ್ತಾ ಇರ್ತೀವಲ್ಲ, ಹಿಟ್ಟನ್ನು ಸಿಗೋದು ಕಷ್ಟನೇ ಅದು. ಅಲ್ಲಿಂದ ತೊಗೊಂಬಂದು ಬಿಸಾಕಕ್ಕೆ ಮನ್ಸು ಆಗಂಗಿಲ್ಲ ರೊಟ್ಟಿ. ಹಂಗಾಗಿ ಅದನ್ನೇ ಕಟಿ ಮಾಡೀನಿ, ಸ್ವಲ್ಪ ಬಿಸಿಲಿಗೆ ಇಟ್ಟಿದ್ದೆ, ಒಣಗಿಸ್ಬಿಟ್ಟು ಅದನ್ನೇ ತಿಂತಾಯಿದ್ದೀವಿ ಇವತ್ತು. ಅದಕ್ಕೆ ಡ್ರೈ ಪಲ್ಯ ಮಾಡ್ಕೊಳ್ಳೋಣ, ಅದ್ರ ಜೊತೆ ಚೆನ್ನಾಗಿರ್ತದಂತ ಗೆಸಿಂದ ಹಾಗಲಕಾಯಿನ ಹುರ್ಕೊಲತ್ತೀನಿ ನೋಡಿ. ಚೆಂದಾಗಿ ಹುರ್ಕೊಬೇಕು, ಅವು ಸ್ವಲ್ಪ ಕಟಿ ಥರ ಆಗ್ಬೇಕು ನೋಡಿರಿ, ಫುಲ್ ಫ್ರೈ ಆಗಬೇಕು. ಅಲ್ಲಿವರೆಗೂ ಚೆಂದಾಗಿ ಫ್ರೈ ಮಾಡ್ಕೊಬೇಕು. ಅದಕ್ಕೆ ಈಗ ಸ್ವಲ್ಪ ಉಪ್ಪು ಮತ್ತು ಖಾರನ ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಆಯ್ತು ನೋಡಿರಿ, ರೆಡಿ ಆಯಿತು. ಇವಾಗ ನೋಡಿರಿ, ಬೆಂಡೆಕಾಯಿ ಕಟ್ ಮಾಡ್ಲತ್ತೀನಿ, ಹಾಗೆ ಚಿನ್ನಿ ಜೊತೆ ಆಟನೂ ಆಡ್ಲತ್ತೀನಿ.
ಹೆಂಗೆ ಕಾಣಿಸ್ತಿದೆಯಮ್ಮ? ತೆಗಿಬೇಡ ಇರು, ಕೈಗೆ ಅಂಟಿಸ್ಲಾ? ಕೈಗೆ ಹಿಡಿ ಬಿತ್ತ. ಹಾಂ ಹಾಂ, ಓಕೆ. ಹಾಂ, ಈ ಕಡೆ ನೋಡು. ಹಾಂ, ಕೊಡು, ಇನ್ನು ಹಚ್ಕೊಡ್ತೀನಿ ಕೊಡು. ಕೈಗೆ ಹಚ್ಚಲಾ? ಹಿಂಗೆ ಹಿಡಿ. ಹಾಂ, ಹಿಂಗೆ. ಅಯ್ಯೋ, ಇದು ಬೀಳ್ತೈತಮ್ಮ, ಎತ್ತ ಮೇಲೆ. ಬಿತ್ತಾ? ಹ್ಞೂ, ಕೊಡ್ತೀನಿ ಇರಮ್ಮ, ಮತ್ತೆ ಕಟ್ ಮಾಡಿಕೊಡ್ಲಾ?
ನಾವು ನೋಡ್ರಿ ಸಣ್ಣವರಿದ್ದಾಗ ಹೀಗೆ ಮಾಡ್ತಿದ್ದೇವೆ. ಏನರ ಬೆಂಡೆಕಾಯಿ ಕಟ್ ಮಾಡ್ಲತ್ತಾರಂದ್ರೆ ಅವೆಲ್ಲ ಹಚ್ಕೊತಿದ್ದೇವೆ. ಹಾಗಾಗಿ ನಾನು ಒಂದು memory ಆಗಿರಲಿ ಅಂತ ನನ್ನ ಮಗಳಿಗೂ ಹಚ್ಚಿದೆ. ನಮ್ಮ ಹಸ್ಬೆಂಡ್ಗಂತ ಡ್ರೈ ಫ್ರೂಟ್ ಜ್ಯೂಸ್ ಮಾಡಿಕೊಟ್ಟಿದ್ದೆ. ಮತ್ತು ನಾ ಈ ಕಡೆ ನಾನು ಸ್ಕಿನ್ ಕೇರ್ನೂ ಮಾಡ್ಲತ್ತೀನಿ ನೋಡಿರಿ. ಸ್ಕಿನ್ ಕೇರ್ ಎಲ್ಲ ಮಾಡಿಕೊಂಡು ಸ್ನಾನನೂ ಮಾಡ್ಕೊಂಬಂದೆ. ಇವಾಗ ಊಟ ಮಾಡ್ಲತ್ತೀನಿ, ಖಡಕ್ ರೊಟ್ಟಿ ಮತ್ತು ಬೆಂಡೆಕಾಯಿ ಫ್ರೈ. ನಾನು ಬೆಂಡೆಕಾಯಿ ಫ್ರೈನ ಶೇರ್ ಮಾಡಿಲ್ಲ, ಆಲ್ರೆಡಿ ಲಾಸ್ಟ್ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ ಅಂತ ಮಾಡಿಲ್ಲ, ಇಲ್ಲಾಂದರೆ ಲೆಂತಿ ಆಗುತ್ತೆ ಅಂತ.
ಇವಾಗ ನೋಡ್ರಿ, ನನ್ನ ಚಿನ್ನಿಗೂ ಸ್ನಾನ ಮಾಡಿಸ್ಲತ್ತೀನಿ ರೀ. ಇವತ್ತಂತೂ ಅರಿಶಿನ ಮತ್ತು ಕಡಲೆ ಹಿಟ್ಟು ಸ್ವಲ್ಪ ಆಯಿಲ್ನ ಹಾಕ್ಬಿಟ್ಟು ಹಚ್ಚಿ ಮಸಾಜ್ ಮಾಡಿ ಸ್ನಾನನ ಮಾಡಿಸ್ಲತ್ತೀನಿ. ಈ ಥರ ಒಂದು ತಿಂಗಳಿಗೆ, 1.5 ತಿಂಗಳಿಗೆ ಆ ಥರ ಮಾಡಿಸ್ತೀನಿ ನೋಡಿರಿ. ನಿಮ್ಗೆಲ್ಲರಿಗೂ ಗೊತ್ತಿದೆ, ಕ್ಯಾಮ್ರಾ ಕಂಡ ತಕ್ಷಣವೇ ಸ್ಟಾರ್ಟ್ ಮಾಡಿಬಿಡ್ತಾವೆ ನೋಡ್ರಿ ನೋಡೋದು, ಆ್ಯಕ್ಷನ್ ಮಾಡೋದೆಲ್ಲ. ಇವಾಗಿನ ಮಕ್ಳಿಗೇನು ಹೇಳ್ಕೊಡೋದೇ ಬೇಡ.
<laughs> ಬಾಯ್ ಬಾಯ್. ಆ ಕಡೆ ನೋಡು. ಬಾಯ್.
ಬಾಯ್.
ಬುಷ್ ಬುಷ್ ಮಾಡ್ಕೊಂಬರ್ತೀನಿ. ಆ ಕಡೆ ನೋಡ್ಬಿಟ್ಟು ಹೇಳು. ಬುಷ್ ಬುಷ್ ಮಾಡಿಕೊಂಡು ಬರ್ತೀನಿ. ಹಾಂ, ಗುಡ್. ಬಾಯ್.
ನೆನ್ನೆ ಸ್ವಲ್ಪ ಗ್ರೋಸರಿ ತಂದಿದ್ನಲ್ರಿ, ಅದನ್ನೆಲ್ಲ ಫಿಲ್ ಮಾಡಿ ಇಡ್ಲತ್ತೀನಿ. ಉದ್ದಿನ ಬೇಳೆ ಫುಲ್ ಖಾಲಿಯಾಗಿತ್ತು, ಹಾಗಾಗಿ ತೊಗೊಂಬಂದೆ. ಹಾಗೆ ರವಾನು ತೊಗೊಂಬಂದಿದ್ದೆ, ಅದನ್ನು ಹುರ್ಕೊಂಡು ಇಡ್ತಾಯಿದ್ದೀನಿ. ಹಾಗೆ ಇಟ್ಟರೆ ಹುಳ ಆಗಿಬಿಡ್ತವೆ ಅಂತ ಹುರಿದಿಡ್ಲತ್ತೀನಿ. ನೆನ್ನೆ ನೋಡ್ರಿ, ನೈಟ್ ಡ್ಯೂಟಿ ಮಾಡಿರೋದ್ರಿಂದ ನಮ್ಮ ಹಸ್ಬೆಂಡ್ ಮನೆಗೆ ಇದ್ದರು. ಹಾಗಾಗಿ ಹುರಿದು ಇಟ್ಬಿಟ್ಟು ಅದು ಆರಕ್ಕೆ ಇಟ್ಬಿಟ್ಟು ಸ್ವಲ್ಪ ವಾಕಿಂಗ್ ಮಾಡ್ಕೊಂಬರೋಣ ಅಂತ ವಾಕಿಂಗ್ ಮಾಡಿಕೊಂಡು ಬಂದ್ವಿ. ಮತ್ತು ನೈಟ್ ಊಟ ಕೂಡ ಮುಗಿಸ್ಕೊಂಡು, ಇದು ರವೆ ಏನು ಹುರಿದಿಟ್ಟಿದ್ನಲ್ಲ, ಅದನ್ನು ಬಾಕ್ಸಿಗೆ ಫಿಲ್ ಮಾಡಿ ಪಾತ್ರೆ ಎಲ್ಲ ತೊಳೆದು, ಮತ್ತು ನಾಳೆ ದೋಸೆಗೆ ದೋಸೆ ಬ್ಯಾಟರ್ನ ರೆಡಿ ಮಾಡಿ ಇಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ಲತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thanks for watching.